ನಮ್ಮ ಮಣ್ಣಿನ ಗುಣವೇ ಹಾಗೆ. ಸೇವೆ, ಸಹಕಾರ, ಅತಿಥಿ ಸತ್ಕಾರ, ಇತರರ ಕಷ್ಟಕ್ಕೆ ನೆರವಾಗುವುದು ನಮ್ಮ ಜಿಲ್ಲೆಯ ಜನರ ಜನ್ಮದತ್ತ ಸ್ವಭಾವ. ಬೇಕೋ ಬೇಡವೋ ಯೋಚಿಸದೆ ಅಗತ್ಯವಿಲ್ಲದ್ದಕ್ಕೂ ಮಿತಿಮೀರಿ ಖರ್ಚು ಮಾಡುವುದಕ್ಕಿಂತ ಅದೇ ಹಣದಲ್ಲಿ ಒಂದಷ್ಟು ಉಳಿಕೆ ಮಾಡಿ ಅನಾಥರಿಗೆ, ವೃದ್ಧರಿಗೆ, ಅಗತ್ಯವಿದ್ದವರ ನೆರವಿಗೆ ಬಳಸಿದರೆ ಅದೂ ನೆಮ್ಮದಿಗೆ ಕಾರಣವಾಗುತ್ತದೆ ಎಂದು ಯೋಚಿಸುವವರು ವಿರಳ. ಯಲ್ಲಾಪುರದ TSS super ಮಾರ್ಕೆಟ್ನಲ್ಲಿ ಶ್ರೀ ಅಮೋದ ಎಂಬ ಹೆಸರಿನ ಅಂಗಡಿಯನ್ನು ಹೊಂದಿರುವ ದಯಾನಂದ್ ಹೆಗಡೆ ಹೊನಗದ್ದೆ ಅಂತಹದ್ದೇ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಪ್ರಚಾರದ ಹಂಗಿಲ್ಲದೆ ತಾವೇ ಒಂದಿಷ್ಟು ಸಮಾನ ಮನಸ್ಕರು ಸೇರಿ ಪ್ರತಿ ತಿಂಗಳು ಒಂದಿಷ್ಟು ನಿಗದಿತ ಹಣವನ್ನು ಇಂತಹ ಕಾರ್ಯಕ್ಕೆ ಬಳಕೆ ಮಾಡಿ ಸಾರ್ಥಕತೆ ಕಾಣುತ್ತಿದ್ದಾರೆ. ಪ್ರತಿ ತಿಂಗಳು ನಿಗದಿತ ದಿನದಂದು ಸಮಾನ ಮನಸ್ಕರೊಂದಿಗೆ ಪಟ್ಟಣದ ವನವಾಸಿ ಮಕ್ಕಳ ಶಾಲೆ, ವೃದ್ಧಾಶ್ರಮದ ಸದಸ್ಯರಿಗೆ ದಾಸೋಹ ಸೇವೆ ನೆರವೇರಿಸುತ್ತಿದ್ದಾರೆ. ಅಂದಹಾಗೆ ಅವರು ತಮ್ಮ ದುಡಿಮೆಯೊಂದಿಗೆ ಸೇವಾ ಮಾರ್ಗ ಹಿಡಿದಿದ್ದೂ ಕೂಡ ಕುತೂಹಲಕಾರಿಯಾಗಿದೆ. ಅದನ್ನು ಅವರ ಮಾತಿನಲ್ಲೇ ಕೇಳೋಣ.
ನಾನು ದಯಾನಂದ ಹೆಗಡೆ ಹೇಳಿ. ಈಗ ಒಂದು 35-38 ವರ್ಷದಿಂದ ನಾನು ಬೆಂಗಳೂರಿಗೆ ಹೊಟ್ಟೆಪಾಡಿಗಾಗಿ ಹೋದ. ಅಲ್ಲಿ ಏನೇನೋ ಮಾಡಿದೆ, ಉದ್ಯೋಗ ಮಾಡಿದೆ. ಆಮೇಲೆ ಫ್ಯಾಕ್ಟ್ರಿ ಓನರು ಆದೆ, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಓನರ್ನೂ ಆದೆ, ಐಸ್ ಕ್ರೀಮ್ ಸ್ವತಃ ಪ್ರೊಡಕ್ಷನ್ ಮಾಡಿದೆ. ಅಲ್ಲಿ ಸ್ವಲ್ಪ ದುಡ್ಡು ಓಡಾಡಿ ನಾನು ಜನರ ಮಧ್ಯದಲ್ಲಿ ಕಾಂಬಂಗಾದೆ. ಆವಾಗ ನಂಗೆ ಹೀಗೆ ಎಂಥದ್ದು ನಿಮ್ಮ ಬರ್ತ್ಡೇ ಪಾರ್ಟಿ ಅದು ಇದು ಪಾರ್ಟಿಗೆ ಹೋಟ್ಲಿಗೆ ಹೋಗೋದು, ತಿಂಬುದು, ನಾಲ್ಕೈದು ಜನ ಸೇರ್ಕೊಂಡು ದುಡ್ಡು ಖರ್ಚು ಮಾಡೋದೆಲ್ಲ ಮಾಡ್ತಿದ್ದೆ. ಆವಾಗ ಒಂದು ದಿವಸ ಕೂತ್ಕೊಂಡು ಯೋಚನೆ ಮಾಡಿದಾಗ ಈ ಥರ ನಾವು ನಾವು ಇದ್ದವೇ ತಿಂದ್ಕೊಂಡು ಏನು ಪ್ರಯೋಜನ ಇಲ್ಲ, ಯಾರಿಗಾದರೂ ಅದರ ಅವಶ್ಯಕತೆ ಇದ್ದ ಕೊಡೋ ಹೇಳೋದೊಂದು ಮನಸ್ಸಿನಲ್ಲಿ ಮೂಡಿತು. ಆಮೇಲೆ ನೆಕ್ಸ್ಟ್ ನನ್ನ ಬರ್ತ್ಡೇ ದಿವಸನೇ ನಾನು ಕುಷ್ಠರೋಗ ಆಸ್ಪತ್ರೆಯಲ್ಲಿ 105 ಜನ ಅಷ್ಟೋ ಇದ್ದಿದ್ದೆ, ಅವಕ್ಕೆ ಊಟ ಕೊಡೋದು ಶುರು ಮಾಡಿದೆ. ಅದು ಹಾಗೆ ಫ್ರೆಂಡ್ಸ್ಗೆ ಗೊತ್ತಾಯ್ತು. ಅವು ಸುಮಾರು ಜನ ಎಲ್ಲ ನಾವು ದಾನ ಮಾಡೋಕ್ಕಾಗಿತ್ತು, ಈ ಥರ ಮಾಡಿ ಖರ್ಚು ಮಾಡೋಕ್ಕಾಗಿತ್ತಿಲ್ಲ, ಇನ್ನು ಮುಂದಾದ್ರು ಮಾಡುವ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೇವೆ ಹೇಳಿ ಬಂದ. 3 ಆಯ್ತು, 5 ಆಯ್ತು, 7 ಆಯ್ತು, 15 ಆಯ್ತು, 20 ಆಯ್ತು, 30 ಆಯ್ತು, ಇವಾಗ 53 ಜನ ಇದ್ದೇನೆ.
ಪರ್ ಮಂತು 500 ರೂಪಾಯಿ ದಾನಕ್ಕೆ ತೆಗೆದಿಟ್ಕೊಳ್ಳೋದು. ಅದರಲ್ಲಿ ಬೆಂಗಳೂರಲ್ಲಿ ಕುಷ್ಠರೋಗ ಆಸ್ಪತ್ರೆಯಲ್ಲಿ ಒಂದು 100-110 ಜನ ಇದ್ದರು. ಆಮೇಲೆ 2 ವೃದ್ಧಾಶ್ರಮ ಇದ್ದವು, ಒಂದು 25 ಜನ, ಒಂದು 15 ಜನ. ಆಮೇಲೆ ಒಂದು 40 ಜನರದ್ದು ಮಕ್ಕಳ ವಸತಿ ನಿಲಯ ಇತ್ತು, ಮನುಕುಲ ಮಕ್ಕಳ ಟ್ರಸ್ಟ್ ಹೇಳಿದ್ದು. ಅದಷ್ಟು ಕಡೆಗೆ ಪ್ರತಿ ತಿಂಗಳ ಒಂದು ಊಟ ಕೊಡ್ತೇವೆ. ಅಲ್ಲಿಗೆ ಹೆಚ್ಚು ಕಮ್ಮಿ 180 ಆದಂಗಾಯ್ತು ಅಲ್ಲಿ. ಇಲ್ಲಿ ಯಲ್ಲಾಪುರದಲ್ಲಿ ನಮ್ಮ ವಿಠ್ಠಲ ವನವಾಸಿ ಮಕ್ಕಳ ನಿಲಯ ಆಯಿತು ತಾಳಮ್ಮನಗರದಲ್ಲಿ, ಅಲ್ಲೊಂದು 40 ಜನ. ಆಮೇಲೆ ನಾಯಕನಕೆರೆಯಿಂದ ಮುಂದೆ ರಾಘವೇಂದ್ರ ವೃದ್ಧಾಶ್ರಮ ಇದ್ದು, ಅಲ್ಲೊಂದು 45 ಅಂಗವಿಕಲ ಮಕ್ಕಳು, ವಯಸ್ಸಾದವರು ಎಲ್ಲರೂ ಇದ್ದರು. ಅದೇ ಇದರಲ್ಲಿ ಇಲ್ಲೂ ಇಲ್ಲಿ ಯಲ್ಲಾಪುರಕ್ಕೆ ಬಂದಮೇಲೆ ಇಲ್ಲಿ ಶುರು ಮಾಡಿದೆ. ನಾ ಬಂದು ಒಂದು ವರ್ಷ ಆಯ್ತು ಬೆಂಗಳೂರಿಂದ ಇಲ್ಲಿ ಬಂದು. ಬೆಂಗಳೂರಿನ ಗ್ರೂಪ್ ನನಗೆ ಫಾಲೋ ಮಾಡ್ತಾ ಇದ್ದೆ. ಇಲ್ಲಿಂದಲೇ ನಾನು ಬೆಂಗಳೂರಲ್ಲಿ ಕ್ಯಾಟ್ರಿಂಗ್ ಕೇಳಿ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿ, ಅಲ್ಲಿಂದ ಅಲ್ಲಿಗೆ ಸಪ್ಲೈ ಕೊಡಿಸಿ, ಎಲ್ಲಿ ಆ ಜಾಗಕ್ಕೆ ಊಟ ಹೋಗಿ ನಿಲ್ಬಿತ್ತು. ಮಧ್ಯಾಹ್ನ 1 ಗಂಟೆ 1:15 ಒಳಗಡೆ ಊಟ ಅಲ್ಲಿಗೆ ಹೋಗ್ತು. ಅಲ್ಲಿಯೇ ಬಡಿಸ್ಕೊತ ಇಲ್ಲ ಅಂದರೆ ನಮ್ಮ ಗ್ರೂಪಾಗಿ ಹೋಗ್ತು. ನಾವೊಂದು 45 ಜನ ಅಲ್ಲಿದ್ದ, ಅವ್ರು ರಜೆ ಇದ್ದರೆ ಅವಕಾಶ ಇದ್ದರೆ ಅವ್ರು ಹೋಗಿ ಬಡಿಸಿಕ್ ಬರ್ತಾರೆ. ಇಲ್ಲಿ ನಾನೇ ಹೋಗ್ತೆ. ಇಲ್ಲಿ ಯಲ್ಲಾಪುರದಲ್ಲಿ ನಮ್ಮ ಕಾವೇರಿ ವೆಲ್ಡಿಂಗ್ನ ಸೂರ್ಯನಾರಾಯಣ ಭಟ್ರು ಅವ್ರ ಮಗ, ಆಮೇಲೆ ನನ್ನ ಇದು ಅದು ಗುರು ಗಜಾನನ ಹಾರ್ಡ್ವೇರ್ ಮುಂದಗಡೆಗೆ ಒಬ್ಬರು ಸಂಧ್ಯಾ ಹೆಗಡೆ, ಶ್ರೀಪಾದ ಹೆಗಡೆ ಹೇಳಿ ಆನಗೂಡ ನನ್ನ ಪಟ್ಟಣ ಪಂಚಾಯತ್ ಅವರು ಕೆಲಸ ಮಾಡಿದ್ರು, ಅವರು ಬರ್ತಾರೆ. ಆಮೇಲೆ ನಮ್ಮ LSMP Ganesh Bhat ಹೇಳಿ ಅವರು ಸೇರ್ಕೊಂಡ್ರು. ಹೀಗೆ ಸುಮಾರು ಜನ ಸೇರ್ತಾ ಇದ್ದು, ಸಮಾನ ಮನಸ್ಕರು. ತಾನೇ ಹೋಗಿ ಮಾಡ್ಲಿಕ್ಕಾಗ್ತಿಲ್ಲ. ಪುಣೆದಲ್ಲಿದ್ದು, ಬೆಂಗಳೂರಲ್ಲಿದ್ದು, ಫಾರಿನಲ್ಲಿದ್ದವು ಇದ್ದು. ಅವು ತಿಂಗಳಿಗೆ ಎಷ್ಟು ಕಳಿಸ್ಬಿಡ್ತಾ ಅಂದರೆ ಯಾರು ಭೀ ಜಾಸ್ತಿ ಇಲ್ಲ, 500 ರೂಪಾಯಿ. 500 ರೂಪಾಯಿ ಏನು ಕೊಡ್ಲಾಗ್ತದೆ ಅದು ಕೊಡೋದು, ಆ ಥರ ಮಾಡ್ತಾಯಿದ್ದೇವೆ. ಅದು ನಡೀತಾ ಇದ್ದು. ತಿಂಗಳಿಗೆ ಒಂದು ಸತಿಗೆ ಊಟ ಕೊಡೋ ಕಾರ್ಯಕ್ರಮ. ಹೋದ ತಿಂಗಳಲ್ಲಿ ಒಂದು 5-6 ಶಾಲೆ ಮಕ್ಕಳಿಗೆ ನೋಟ್ ಪುಸ್ತಕ ಕೊಟ್ಟಿದ್ದೆ. ಉಜ್ರಳ್ಳಿ ಹೈಸ್ಕೂಲು, ಹೊನಗದ್ದೆ ಶಾಲೆ, ಉಜ್ರಳ್ಳಿ ಹಿರಿಯ ಪ್ರಾಥಮಿಕ ಶಾಲೆ, ಆಮೇಲೆ ಕಡಾಸಿಗೆ ಶಾಲೆ, ಆಮೇಲೆ ಇಲ್ಲಿ ವಿಠ್ಠಲ ವನವಾಸಿ ಮಕ್ಕಳಿಗೆ ಅವಕ್ಕೆಲ್ಲ ನೋಟ್ ಬುಕ್ಸು ನಮ್ಮ ಗ್ರೂಪಲ್ಲೇ ಪ್ರೊಡಕ್ಷನ್ ಮಾಡೋದು, ಅದನ್ನು ತಗೊಂಡು ಮಾರಾಟ ಅವು ಕೊಟ್ಟಿದ್ದೆ. ಅದು ದಾನನೀಯ. ನಮಗೆ ಊಟದ ವ್ಯವಸ್ಥೆ ಮಾಡಿಕೊಡೋದಕ್ಕೆ ಮಾತಾ ರಿಪ್ಲೇಸ್ಮೆಂಟ್ ಮಂಜಣ್ಣ ಅಂತಿದ್ರು. ಅವರು ಒಂದು ಭಾನುವಾರ ಇಟ್ಕತ್ತೆ, ಅವರು ನಮಗೆ ಪ್ರೊಡಕ್ಷನ್ ಮಾಡಿಕೊಡ್ತಾರೆ. ಪ್ರೊಡಕ್ಷನ್ ಮಾಡಿ ಅಲ್ಲಿಗೆ ಸಪ್ಲೈ ಕೊಡ್ತಾರೆ. ನಮ್ಮದು ದಾನವೇ ಭೂಮಿ ಮೇಲೆ ಶ್ರೇಷ್ಠ ಅಂತ ಒಂದು ಟ್ರಸ್ಟನ್ನು ರಿಜಿಸ್ಟರ್ ಮಾಡಿದ್ವಿ. ಒಂದು ಕಮಿಟ್ಮೆಂಟು, ಇಷ್ಟು ಕೊಡಲೇಬೇಕು, ಹಿಂಗೆ ಮಾಡಲೇಬೇಕು, ಇಷ್ಟು ಸಂಪಾದನೆ ಆಗಲೇಬೇಕು ಮಾಡೋದಲ್ಲ. ಡ್ಯೂ ಇತ್ತಾ ಮುಂದಿನ ತಿಂಗಳ ಕೊಡ್ತಾ, ಎಕ್ಸ್ಟ್ರಾ ಉಳುತ್ತಾ ಅದನ್ನು ತಗೊಂಡು ಮುಂದಿನ ತಿಂಗಳ ಹಂಗೆ ಊಟನೇ ಕೊಡ್ತೇವೆ. ಹಾಗಾಗಿ ಯಾವ ಸಮಸ್ಯೆನೂ ಇಲ್ಲ, ಟೆನ್ಷನ್ ಇಲ್ಲ.